ಮನುಷ್ಯನ ಬದುಕಿನ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ರಾಜಕೀಯ ಇತಿಹಾಸದ ಎಷ್ಟೋ ಸಂಗತಿಗಳನ್ನು ಒಳಗೊಂಡ ಸಮಷ್ಟಿ ಪ್ರಜ್ಞೆಯೇ ಸೃಷ್ಟಿಯೇ ಜಾನಪದ. ಅದರಲ್ಲಿನ ವಿವೇಕಯುತ ಚಿಂತನೆಗಳು ನಮ್ಮ ನಾಡಿನ ಪರಂಪರೆಯನ್ನು ಶ್ರೀಮಂತಗೊಳಿಸಿವೆ ಎಂದು ಕೊಡಗು ವಿವಿ ಕುಲಪತಿ ಪ್ರೊಫೆಸರ್ ಅಶೋಕ ಸಂಗಪ್ಪ ಆಲೂರ ಅಭಿಪ್ರಾಯಪಟ್ಟಿದ್ದಾರೆ. ಕನ್ನಡ ಜಾನಪದ ರಾಜ್ಯೋತ್ಸವ ಹಾಗೂ ಗೀತೋತ್ಸವ ಸಮಾರಂಭದಲ್ಲಿ ಕಾರ್ಯಕ್ರಮವನ್ನು ಕೊಡಗಿನ ಪಾರಂಪರಿಕ ಕಲೆಯಾದ ದುಡಿಯನ್ನ ಬಾರಿಸುವ ಮೂಲಕ ಉದ್ಘಾಟಿಸಿದವರು, ಪೂರ್ವಜರು ಜತನದಿಂದ ಸಂರಕ್ಷಿಸಿಕೊಂಡು ಬಂದಿರುವ ಜಾನಪದವನ್ನು ಮುಂದಿನ ಪೀಳಿಗೆಗೆ ಜೋಪಾನವಾಗಿ ಒಯ್ಯಬೇಕಿದೆ ಎಂದರು. ಬೆಂಗಳೂರಿನ ಸಂಸ್ಕೃತ ವಿವಿಯ ವಿಶ್ರಾಂತ ಕುಲಪತಿಗಳಾದ ಡಾಕ್ಟರ್ ಪದ್ಮಾಶೇಖರ್, ಕೊಡಗು ವಿವಿ ಕುಲಸಚಿವರಾದ ಡಾಕ್ಟರ್ ಎಂ ಸುರೇಶ್ ಆಲಟ್ಟಿ, ಕೊಡಗು ವಿವಿ ನಿಕಟಪೂರ್ವ ಕುಲಸಚಿವ ಡಾಕ್ಟರ್ ಸೀನಪ್ಪ, ಮೈಸೂರು ಜಿಲ್ಲಾ ಕನ್ನಡ ಜಾನಪದ ಪರಿಷತ್ನ ಅಧ್ಯಕ್ಷ ಕ್ಯಾತನಹಳ್ಳಿ ಪ್ರಕಾಶ್, ಕೊಡಗು ಜಿಲ್ಲಾ ಕನ್ನಡ ಜಾನಪದ ಪರಿಷತ್ನ ಅಧ್ಯಕ್ಷರಾದ ಡಾಕ್ಟರ್ ಕಾವೇರಿ ಪ್ರಕಾಶ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಅದನ್ನು ಮತ್ತೊಮ್ಮೆ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಇದ್ದೀನಿ, ಸ್ವಾಗತಿಸ್ತಾ ಇದ್ದೀನಿ. ನಮಗೆಲ್ಲ ಗೊತ್ತಿದೆ ಮಿತ್ರರೇ, ಬದುಕಿನ ಎಲ್ಲ ಮುಖಗಳನ್ನು, ಜೀವನದ ಎಲ್ಲ ಮುಖಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಸಮಷ್ಟಿಯ ಪ್ರಜ್ಞೆ, ಅದರ ಸೃಷ್ಟಿಯೇ ಈ ಒಂದು ಜಾನಪದ ಅಂತ ಹೇಳಿ ಬಹುಶಃ ತಪ್ಪಾಗಲಿಕ್ಕೆ. ಯಾಕಂದ್ರೆ ಮನುಷ್ಯನ ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಅರಿವಿಗೆ ಜಾನಪದದ ಅಧ್ಯಯನ, ಜಾನಪದದ ಬಗ್ಗೆ ತಿಳುವಳಿಕೆ, ಜಾನಪದದ ಬಗ್ಗೆ ಅರಿವು, ಅದರಲ್ಲಿರ್ತಕ್ಕಂಥ ಬದುಕಿನ ಮೌಲ್ಯಗಳು, ಅದರಲ್ಲಿರ್ತಕ್ಕಂಥ ವಿವೇಕದ ಚಿಂತನೆಗಳು, ಅದರಲ್ಲಿ ಬರ್ತಕ್ಕಂಥ ಆದರ್ಶಗಳು ಏನಿದ್ದಾವೆ ಅವು ನಮ್ಮ ಪರಂಪರೆಯಿಂದ, ನಮ್ಮ ಪೂರ್ವಜರಿಂದ ಹಲವಾರು ವರ್ಷಗಳಿಂದ, ಶತಮಾನಗಳಿಂದ ಬಂದಿರತಕ್ಕಂಥ ಒಂದು ದೊಡ್ಡ ಒಂದು ಸಾಹಿತ್ಯದ ಕೊಡುಗೆ ಏನಾದರೂ ಇದ್ರೆ ಅದು ಜನಪದದಲ್ಲಿದೆ ಅಂತಕ್ಕಂಥದ್ದು. ಹಾಗಾಗಿ ಅವರ ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಅವರು ನಡೆದುಕೊಂಡು ಬಂದಿರತಕ್ಕಂಥ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಜೀವನದ ಬದುಕಿನ ಅವರ ಸಂಸ್ಕೃತಿಯ ತಿರಳೆ.